ಇದು ಯಾವಾಗ ಎಕ್ಸ್ಪೈರಿ ಆಗಿದೆ ಬ್ರದರ್?
ಇದು ಆ, ಬಂದ್ಬಿಟ್ಟು ಜನವರಿ ಆ, ಒಂಬತ್ತನೇ ತಾರೀಕಿಗೆ ಎಕ್ಸ್ಪೈರಿ ಆಗಿದೆ ನೋಡಿ ಇಲ್ಲಿ ಎಕ್ಸ್ಪೈರಿ ಡೇಟು.
ಹಾಂ ಹಾಂ
ಆದರೂ ಇಲ್ಲಿ ಇಟ್ಬಿಟ್ಟು ಸೇಲ್ಸ್ ಮಾಡ್ತಿದ್ದಾರೆ, ಸೇಲ್ ಮಾಡ್ತಿದ್ದಾರೆ.
ಆದರೂ ಇಲ್ಲಿಟ್ಟು ಸೇಲ್ ಮಾಡ್ತಾರೆ.
ಆಫ್ ಆಫ್ ರೇಟ್ಗೆಲ್ಲ ಇದು ಮಾಡ್ತಾರೆ. ಬೇಗ ಆ್ಯಕ್ಷನ್ ತಗೋಬೇಕು ನೋಡಿ ಇದು.
ಹಾಂ ನೋಡಿ, ಕಂಪ್ಲೀಟ್ಲಿ ಇವೆಲ್ಲನೂ.
ನೋಡಿ ಇದೆಲ್ಲ ತೆಗೀರಿ, ಇದೆಲ್ಲ ಝೂಮ್ ಮಾಡಿ ಇದು
ಹಾಂ ನೋಡಿ, ಇಲ್ಲಿ ಒಂದು ಪ್ರಾಡಕ್ಟ್ ಇದೆ.
ಒಂದು ಪ್ರಾಡಕ್ಟ್ ನೋಡಿ ಇದು ಇತ್ತು ಇದು ತೋರಿಸಿ. ಇದೆಲ್ಲ ಎಕ್ಸ್ಪೈರಿ ಆಗಿದೆ
ಇವೆಲ್ಲನೂ ಎಕ್ಸ್ಪೈರ್ ಆಗಿರೋ ಪ್ರಾಡಕ್ಟ್ಸು ಈಗಲೂ ನೋಡಿ ಮಾರ್ತಾ ಇದ್ದಾರೆ ಇಲ್ಲೀಗಲ್ ಆಗಿ.
ಇದೆಲ್ಲ ಇದು ಇದೆಲ್ಲ ನೋಡ್ಬಿಟ್ಟು ಹಿಂಗೆ ಮಾಡ್ತಾರೆ.
ವಾಸವಿ ಶ್ರೀ ವಾಸವಿ ಕಾಂಡಿಮೆಂಟ್ಸ್, ವಾಸವಿ ಕಾಂಡಿಮೆಂಟ್ಸ್ನ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅನ್ನೋ ಹೆಸರಲ್ಲಿ ನಡೆಸ್ತಾ ಇದ್ದಾರೆ. One of the biggest scam ಈಗ ಆಗ್ತದೆ ನೋಡಿ ಇಲ್ಲಿ. ಇದು ಬೆಂಗಳೂರಿನ ಆರ್ ಆರ್ ನಗರಲ್ಲಿರುವಂಥ venue. Immediately government need to take action ಈ ಪ್ಲೇಸ್ ಮೇಲೆ. ಒಂದೇ ಒಂದು ಪ್ರಾಡಕ್ಟ್ ಮೇಲೂ ಸಹ they have not put the M R P, nothing. ನೋಡಿ ಒಳಗಡೆ ಹಾಕ್ತಾ ಇದ್ದಾರೆ, ಇಷ್ಟೊತ್ತವರೆಗೂ ಒಳಗೆ ಇತ್ತು ನೋಡಿ. ಈ ಪ್ರಾಡಕ್ಟ್ ಒಂದು ನನಗೆ ಇವತ್ತು ತಗೊಂಡೋಗಿರ್ಲಿಲ್ಲ ಅಂದರೆ ನಿನ್ನೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇವರ ಯಾವ ವಿಚಾರವನ್ನು ಗೊತ್ತಾಗ್ತಿರ್ಲಿಲ್ಲ. ಈಗ ನೋಡಿ ಕಂಪ್ಲೀಟ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಇದೆಲ್ಲನೂ expired products, everything is expired and none of these have sealing. ಯಾವುದ್ರಲ್ಲೂ ಒಂದು ಸೀಲಿಂಗ್ ಅಂತ ಇಲ್ಲ, ವಿದೌಟ್ ಎಮ್ ಆರ್ ಪಿ. ಅಂಗಡಿ ಮುಚ್ತಾ ಇದ್ದಾರೆ. ಇದು ಕಂಪ್ಲೀಟಾಗಿ ಲಾಕ್ ಆಗಬೇಕು ಗೌರ್ಮೆಂಟಿಂದ. ಈಗ ಲೈಟ್ಸ್ ಎಲ್ಲ ಆಫ್ ಮಾಡ್ತಾ ಇದ್ದಾರೆ.
ಏನು ಪ್ರಾಬ್ಲಮ್ ಸರ್? ಇನ್ನು ಅವೆಲ್ಲ ಸರಿಯಾಗಿ ಮಾಡೋವರೆಗೂ ಓಪನ್ ಮಾಡೋಂಗಿಲ್ಲ.
ಇಲ್ಲ, ಕಂಪ್ಲೀಟ್ ಸೀಲ್ ಆಗುತ್ತೆ ಅಂಗಡಿನೇ ನೋಡಿ.
ಓಹೋ.
ಇದಕ್ಕೆ ಯಾವ ಕನ್ಸರ್ನ್ಡ್ ಗೌರ್ಮೆಂಟ್ ಆಫೀಸರ್ಸು ಇದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಫಸ್ಟ್ ಆ್ಯಕ್ಷನ್ ತಗೋಬೇಕು.
ಹಾಂ.